The Representation of the People's Amendment Bill twenty twenty-four, Sri Raghav Chadha to move for leave to introduce the bill.
Sir, I rise to move for leave to introduce a bill that seeks to empower the Indian citizens by allowing them to the right to recall their representatives under specific conditions. The bill addresses this gap where the elected representatives can be recalled if they don't perform their duties.
You, you, you introduce the bill.
Therefore, I introduce the Representation of the People Amendment Bill twenty twenty-four.
The question is that leave be granted to introduce the bill. Those in favor will please say aye. Those against will please say no. I think the ayes have it, the ayes have it, the ayes have it. Doctor Raghav Chadha.
Sir, I introduce the bill.
Amendment ತರಬೇಕು ಅಂತ. ನಾವ್ ಇಷ್ಟೆಲ್ಲ ಹೇಳ್ಬೋದು, ಎಲ್ಲವನ್ನೂ ಕೊಡ್ಬೋದು. ನಾಳೆ ಅಲ್ಲಿ ಹೋದ್ರ ಮೇಲೆ ಬೇರೆ ಏನೋ ರೀಸನ್ ಕೊಟ್ಬಿಟ್ಟು ಇದು ಆಗ್ತಾ ಇಲ್ಲ ಗೀಗ್ತಾ ಇಲ್ಲ ಅನ್ನಬಾರ್ದು ಅನ್ನೋದಕ್ಕೋಸ್ಕರನೇ ಇದನ್ನ ಹೇಳ್ತಾ ಇರೋದು. ಎಷ್ಟು ಕಿಕಾಲ್ಟು ಮ್ಯಾನಿಫೆಸ್ಟೋ ಆಗ್ಬೇಕು. ನಾನು ಹೇಳೋದ್ರ ಮೇಲೆ ನಾನು ಭಯ ಪಡ್ಬೇಕು ಹೇಳಕ್ ಮುಂಚೆ, ಸುಮ್ ಸುಮ್ನೆ ಹೇಳ್ಬಾರ್ದು ನಾನು.
ಹೊಸ ಯೋಜನೆಗಳು, ನಡೀತಿರೋ ಯೋಜನೆಗಳು, ಅದರದ್ದು ಏನೇನ್ ಕೆಲಸ ಮಾಡಿದ್ದಾರೆ, ಅದರ ದೃಶ್ಯ ದಾಖಲೆಗಳು ಎಲ್ಲವನ್ನೂ ಸಿದ್ಧಪಡಿಸ್ಕೊಂಡು ಅದರ ಕಂಪ್ಲೀಷನ್ ಅಂದ್ರೆ ಅದರ ಮುಕ್ತಾಯ ಆದ ನಂತರ ಜನಕ್ಕೆ ಅದನ್ನ ಉಪಯೋಗಕ್ಕೆ ಬರೋ ಹಾಗೆ ಇಡೋದ್ರ ಜೊ- ಮೂಲಕ ತನ್ನ ಕಾರ್ಯನಿರ್ವಹಣೆ ಹೇಗೆ ಮಾಡಿದೀನಿ, ಅದಕ್ಕೆ ದೃಶ್ಯ ದಾಖಲೆಗಳೊಂದಿಗೆ ಪ್ರತಿಯೊಂದನ್ನು ಕೂಡ ಜನಪ್ರತಿನಿಧಿಯ ಕೆಲಸದ ಬಗ್ಗೆ ಸಾರ್ವಜನಿಕರ ಅಭಿಪ್ರಾಯಕ್ಕಾಗಿ ಪೋಲಿಂಗ್ ಮಾಡಬೇಕು. ನಾನ್ ಯಾವ ರೀತಿ ಕೆಲಸ ಮಾಡಿದೀನಿ, ಇದು ನಿಮ್ಗೆ ತೃಪ್ತಿ ಆಗಿದ್ಯಾ, ಈ ರೀತಿ ರಿಸಲ್ಟ್ ಕೊಟ್ಟಿದ್ದೀನಿ, ಇದು ನಮ್ಗೆ ಇಷ್ಟ ಆಗಿದ್ಯಾ ಅನ್ನೋದು ಕೂಡ ಪ್ರತಿಯೊಂದು ದೃಶ್ಯ ದಾಖಲೆಗಳೊಂದಿಗೆ ಆತ ಮತ್ತೆ ಜನರ ಮುಂದೆ ಹೋಗ್ಲೇಬೇಕಾಗತ್ತೆ. ಆ ಒಂದು ಪೋಲಿಂಗ್ ಅಲ್ಲಿ ಜಾಸ್ತಿ ಜನಗಳು ಈತನಿಗೆ ಉತ್ತಮ, ನಿನ್ನ ಕೆಲಸ ನನಗೆ ಇಷ್ಟ ಆಗಿದೆ ಅಂದ್ರೆ ಆತ ತನ್ನ ಕೆಲಸದಲ್ಲಿ ಮುಂದುವರಿಬಹುದು. ಅಥವಾ ಜನಕ್ಕೆ ಸಮಾಧಾನ ಆಗದೆ ಕಳಪೆ ಅಂತ ಏನಾರ ಪೋಲಿಂಗ್ ಅಲ್ಲಿ ರಿಸಲ್ಟ್ ಬಂದ್ರೆ ಮತ್ತೆ ತಿದ್ದುಪಡಿ ಅಂದ್ರೆ ಕರೆಕ್ಷನ್ ಹೋಗ್ಬೇಕಾಗತ್ತೆ. ಜನಪ್ರತಿನಿಧಿ ತನ್ನ ಕೆಲಸವನ್ನು ಸುಧಾರಿಸಿಕೊಳ್ಳಲು ಮತ್ತು ಸಾರ್ವಜನಿಕರಿಂದ ಸಕಾರಾತ್ಮಕವಾಗಿ ಮತ್ತೆ ಉತ್ತಮ ರೀತಿಯಲ್ಲಿ ಕೆಲಸ ಮಾಡಿದ್ಯಾ ಅನ್ನೋ ತೀರ್ಪು ಪಡೆಯಲು ಒಂದು ಅಥವಾ ಗರಿಷ್ಠ ಎರಡು ಅವಕಾಶಗಳನ್ನ ಅವರಿಗೆ ಸಿಗುತ್ತೆ. ಈ ಎರಡು ಮೂರು ಅವಕಾಶದಲ್ಲೂ ಆತ ಉತ್ತೀರ್ಣನಾಗದೇ ಇದ್ರೆ, ಆತ ಸಕ್ಸಸ್ಫುಲ್ ಆಗದೆ ಇದ್ರೆ ತನ್ನ ಕೆಲಸಕ್ಕೆ ಆತ ರಾಜೀನಾಮೆ ಕೊಟ್ಟು ರೆಸಿಗ್ನೇಷನ್ ಕೊಟ್ಟು ಹೋಗ್ಬೇಕಾಗತ್ತೆ.
ಇದಕ್ಕೆ ಉಪ್ಪಿ ಸರ್ ಹೇಳ್ತಿರೋದಕ್ಕೆ ಲೀಗಲ್ ಮಾನ್ಯತೆ ಇದೆಯಾ?
ಆಗ್ಬೇಕು ಅಂತ ನಾನು ಹೇಳ್ತಿರೋದು. ಆಗತ್ತೆ, ಜನ ಡಿಮ್ಯಾಂಡ್ ಮಾಡ್ರೆ ಲೀಗಲ್ಲೇ ಆಗತ್ತೆ ಅದು, ಅಲ್ವಾ? ಜನ ಜಾಸ್ತಿ ಡಿಮ್ಯಾಂಡ್ ಮಾಡಿದ್ರೆ ಅನ್ಕೊಳ್ಳಿ, ಈ ಪ್ರಜಾಕೀಯಕ್ಕೆ ಓಟ್ ಹಾಕಿದ್ರೆ ಅನ್ಕೊಳ್ಳಿ,
ಆ ಪ್ರಜಾಕೀಯನೇ ಬಂತು.
ಅಂದ್ರೆ ಎಲ್ಲ ಪಕ್ಕದಲ್ಲೆಲ್ಲ ಹುಷಾರಾಗ್ಬಿಡ್ತಾರೆ. ಜನ ಇದನ್ನ ಕೇಳ್ತಾ ಇದಾರ್ರಿ, RIGHT TO RECALL ಕೇಳ್ತಾ ಇದ್ದಾರೆ ಜನ, ಜನ ಎಸ್ ಒ ಪಿ ಕೇಳ್ತಾ ಇದಾರ್ರಿ, ಜನ ಏ ಜನರ ಡಿಮ್ಯಾಂಡ್ಗೆ ಸ್ಪಂದಿಸಿ ಜನರು ಕನೆಕ್ಟ್ ಮಾಡಿ ಅಂತ ಕೇಳ್ತಾ ಇದಾರೆ ಅಂತ ಶುರು ಆಗ್ಬಿಡುತ್ತೆ ಅದು, ಅಲ್ವಾ? ನಾನು ಯಾರು ಮಾಡೋದಕ್ಕೆ? ನಾನೊಬ್ಬ ಪ್ರಜೆಯಾಗಿ ನಾನೊಬ್ಬ ಪ್ರಜೆಯಾಗಿ ಸ್ಟಾರ್ಟ್ ಮಾಡಿದ್ದೀನಿ. ಎಲ್ಲರೂ ಸೇರ್ಕೊಂಡ್ರೆ ಇಡೀ ದೇಶನೇ ಕೇಳ್ಬಿಟ್ರೆ ಇದನ್ನ ಆಗತ್ತಲ್ಲ, ಆಗ್ಲೇ ಬೇಕಲ್ವಾ? ಅದು ಎಸ್ಪೆಷಲಿ ನಿಮ್ ತರ ಯಂಗ್ಸ್ಟರ್ಸ್ ಕೇಳ್ಬೇಕು ಇದನ್ನ.
ಒಂದ್ಸತಿ ಇದು ಸರಿ ಅನ್ಸದ್ರ ಮೇಲೆ ಇನ್ನೊಂದು ಹತ್ತು ಸತಿ ಯೋಚನೆ ಮಾಡಿ. ಇದು ಸರಿ ಅನ್ಸದ್ರ ಮೇಲೆ ಅದನ್ನ ಸ್ಟಿಕಾನ್ ಆಗ್ಬೇಕಲ್ವಾ ನೀವು? ನನ್ನ ಲೈಫ್ ಲಾಂಗ್ ನಾನು ಇಲ್ಲಪ್ಪ, ನಾನು ವಿಚಾರಗಳಿಗೆ ಓಟ್ ಹಾಕೋದು, ಇನ್ಮೇಲೆ ಯಾವುದೇ ಕಾರಣಕ್ಕೂ ಬೇರೆದಕ್ಕೆ ಓಟ್ ಹಾಕಲ್ಲ ಅಂತಾರೆ ಡಿಸೈಡ್ ಆಗ್ಬಿಡ್ಬೇಕು ನೀವು. ಪ್ರಚಾರಕ್ಕೆ ಓಟ್ ಹಾಕ್ತೀರಾ, ವಿಚಾರಕ್ಕೆ ಓಟ್ ಹಾಕ್ತೀರಾ, ಎರಡೇ ಇರೋದು. ಇಲ್ಲ, ಈ ರಾಜಕೀಯ ಸರಿ ಇಲ್ಲ, ಈ ರಾಜಕೀಯ ವ್ಯವಸ್ಥೆ ಸರಿ ಇಲ್ಲ. ಯಾಕಂದ್ರೆ ನಾವು ಏನೋ ಎಲೆಕ್ಷನ್ ಬಂದಾಗ ಹಣ ಹಂಚ್ತಾರೆ, ಧರ್ಮಗಳ ಬಗ್ಗೆ ಮಾತಾಡ್ತಾರೆ, ಜಾತಿ ಬಗ್ಗೆ ಮಾತಾಡ್ತಾರೆ, ಇದು ಸರಿ ಇಲ್ಲ, ಎಲ್ಲರೂ ಸರಿ ಇಲ್ಲ ಅಂತಾರೆ. ಬಟ್ ಏನ್ರಿ ಮಾಡೋದು, ಜನನೇ ಹಿಂಗೆ, ಅವ್ರು ಅದನ್ನ ನೋಡಿನೇ ಓಟ್ ಹಾಕ್ತಾರೆ ಅಂತ ನಾವು ಬೈಕೊಂಡು ಕೂತಿರ್ತೀವಿ. ಈಗ ನಾವೊಂದು ಪ್ರಜಾಕೀಯ ಅಂತ ಒಂದು ಸ್ಟಾರ್ಟ್ ಮಾಡಿದೀವಿ ಅನ್ಕೊಳ್ಳಿ. ಈ ಪ್ರಜಾಕೀಯದ ಬಗ್ಗೆ ಮಾಡಿದಾಗ ನೋಡ್ರಿ, ಹಣವಿಲ್ದೇನೆ ನಾವು ಬರೀ ವಿಚಾರಗಳನ್ನ ಜನಕ್ಕೆ ತಲುಪಿಸ್ತೀವಿ, ಅದು ಸತ್ಯ ಇದ್ರೆ ಒಬ್ಬರಿಂದ ಒಬ್ರಿಗೆ ತಲುಪುತ್ತೆ ಅಂತ ಹೊರಟಿದ್ದೀವಿ. ಸೋಷಿಯಲ್ ಮೀಡಿಯಾ ಯೂಸ್ ಮಾಡ್ತೀವಿ. ಅದ್ರ ಬಗ್ಗೆನೂ ತುಂಬಾ ಜನ ಕ್ವಶನ್ಸ್ ಕೇಳ್ತಾರೆ, ಸರ್ ಏನ್ ಸರ್ ನೀವು ನಾಲ್ಕು ಗೋಡೆ ಮಧ್ಯೆ ಸೋಷಿಯಲ್ ಮೀಡಿಯಲ್ಲಿ ಕೂತ್ಕೊಂಡು ಇವೆಲ್ಲ ಮಾಡೋಕ್ಕಾಗತ್ತಾ, ಮನೆ ಮನೆ ಬಿಟ್ಟು ರೋಡಿಗೆ ಬನ್ನಿ, ಇದು ಮಾಡಿ ಅದು ಮಾಡಿ ಅಂತೀರಾ. ಆಕ್ಚುಲಿ ಸೋಷಿಯಲ್ ಮೀಡಿಯಾ ಅಂದ್ರೆ ಏನು, ಸಾಮಾಜಿಕ ಜಾಲತಾಣ ಅಂದ್ರೆ ಏನು? ಅದು ಪ್ರಜೆಗಳ ಜಾಲತಾಣ, ಅದು ಪ್ರಜೆಗಳ ಮೀಡಿಯಾ, ಸೋಷಿಯಲ್ ಮೀಡಿಯಾ ಅನ್ನೋದು. ಪ್ರಜಾಕೀಯ ಮಾಡ್ಬೇಕಾದ್ರೆ ಪ್ರಜೆಗಳ ಮೀಡಿಯಾ ತಾನೇ ಯೂಸ್ ಮಾಡಬೇಕು, ಪ್ರಜೆಗಳೇ ತಾನೇ ಇದಕ್ಕೆ ಸಪೋರ್ಟ್ ಮಾಡಬೇಕು, ಪ್ರಜೆಗಳೇ ತಾನೇ ಇದನ್ನ ಇನ್ನು ದೊಡ್ಡದಾಗಿ ಬೆಳೆಸ್ಬೇಕು. ನಾನು ರಾಜಕೀಯದ ಮೈಂಡ್ ಸೆಟ್ ಅಲ್ಲಿ ಮತ್ತೆ ಹೊರಗೆ ಬನ್ನಿ, ಒಂದು ದೊಡ್ಡ ಪ್ರೋಗ್ರಾಮ್ ಮಾಡಿ, ಒಂದೇನೋ ಒಂದು ಯಾವ್ದಾದ್ರು ವಿಷಯನೋ ಗಲಾಟೆ ಮಾಡಿ ಅವ್ರನ್ನ ಬೈರಿ ಇವ್ರ ಬೈರಿ ಅಲ್ಲ ಅಲ್ವಾ ನಮ್ಮ ಇದು. ನಾವು ಹೊರಟಿರೋದು ನಾವೇನ್ ಮಾಡ್ತೀವಿ. ನಾನು ಮುಂಚೆಯಿಂದ ಹೇಳ್ತೀನಿ, ನಾವು ಅವ್ರಿವ್ರನ್ನ ಬೈಕೊಂಡು ಕೂತ್ಕೊಳ್ಳೋದು ಬೇಡ, ನಾವೇನ್ ಮಾಡ್ತಿದೀವಿ ಮಾಡೋಣ, ಇದನ್ನೇ ನಾನು ಹೇಳ್ತಾ ಇದ್ದೀನಿ. ನಾವೇನು ಏನ್ ಸಮಸ್ಯೆಗಳಿಗೆ ಪರಿಹಾರ ಏನು, ಪರಿಹಾರ ಕೊಡೋದು ಪ್ರಜಾಕೀಯ, ಸಮಸ್ಯೆಗಳಿಗೆ ಸಮಸ್ಯೆಗಳ ಬಗ್ಗೆ ಮಾತಾಡೋ ಕೂತ್ಕೊಳ್ಳೋದು ರಾಜಕೀಯ. ಸೊ ಅದು ಬೇಡ, ನಾವು ಪರಿಹಾರ ಕೊಡ್ತಾ ಹೋಗೋಣ. ಜನಕ್ಕೆ ಸರಿ ಅನ್ಸಿದ್ರೆ ನಮ್ಗೆ ಸಪೋರ್ಟ್ ಮಾಡ್ತಾರೆ, ಇಲ್ಲ ಅಂದ್ರೆ ಇದು ಸರಿ ಅನ್ಸಿದ್ರೆ ಬೇರೆ ಪಕ್ಷಗಳು ಅಳವಡಿಸ್ಕೋಬಹುದು. ಒಟ್ನಲ್ಲಿ ಒಳ್ಳೇದಾಗಬೇಕು ಅನ್ನೋದು ಉದ್ದೇಶ. ಇದು ಸರಿನಾ ತಪ್ಪ ನೀವೇ ಹೇಳಿ. ನಿಮ್ಮ ದುಡ್ಡಲ್ಲಿ ನಡೆಯೋ ಸರ್ಕಾರ ಪಾರದರ್ಶಕತೆ, ಟ್ರಾನ್ಸ್ಪರೆನ್ಸಿಯಿಂದ ನಿಮ್ಮ ತೆರಿಗೆ ಹಣ ಎಲ್ಲಿ ಎಷ್ಟಿದೆ, ಅದು ಎಷ್ಟು ಎಲ್ಲೆಲ್ಲಿಗೆ ಬರುತ್ತೆ, ಅದು ಯಾವ್ಯಾವ ಸ್ಟೇಜಲ್ಲಿ ಯಾವ್ಯಾವ ಕೆಲಸಕ್ಕೆ ವಿನಿಯೋಗ ಆಗ್ತಿದೆ, ಅದು ಎಷ್ಟು ಟೈಮಲ್ಲಿ ಆ ಕೆಲಸ ಮುಗೀತದೆ, ಅದನ್ನು ಯಾರು ರೆಸ್ಪಾನ್ಸಿಬಿಲಿಟಿ ತಗೊಂತಾರೆ, ಇದಿಷ್ಟನ್ನು ಈಗಿರೋ ಟೆಕ್ನಾಲಜಿ ನೋಡಿ. ನಾನು ಇಲ್ಲಿ ಕೂತ್ಕೊಂಡು ಮಾತಾಡ್ತಿರ್ಬೇಕಾದ್ರೆ ಯಾರೋ ಅಮೆರಿಕಾದಲ್ಲಿರೋ ಇದನ್ನ ನೋಡ್ಬೋದು. ಅಂದ್ರೆ ಅಂತ ಟೆಕ್ನಾಲಜಿ ಇರೋ ಕಾಲದಲ್ಲಿ, ಕೈಯಲ್ಲೇ ಪ್ರಪಂಚ ನೋಡೋ ಟೆಕ್ನಾಲಜಿ ಇರೋ ಕಾಲದಲ್ಲಿ ಇದನ್ನ ಪಾರದರ್ಶಕತೆಯಿಂದ ಟ್ರಾನ್ಸ್ಪರೆಂಟ್ ಆಗಿ ಜನಕ್ಕೆ ತಲುಪಿಸಿ ಜನನ್ನು ಇನ್ವಾಲ್ವ್ ಮಾಡ್ಕೊಂಡು ಒಂದು ಒಂದು ಸಿಸ್ಟಮ್ ಬರಬೇಕು. ಇದು ಸರಿನಾ ತಪ್ಪ, ಇದು ಮಾಡಕ್ ಹೊರಟರು ಸರಿನಾ ತಪ್ಪ, ಅದು ನಾನೊಬ್ನೇ ಅಲ್ಲ, ಎಲ್ಲರೂ ಮಾಡ್ಬೇಕು ಇದನ್ನ, ಎಲ್ಲರೂ ಇದಕ್ಕೆ ಸಪೋರ್ಟ್ ಮಾಡ್ಬೇಕು. ಇದು ಸರಿನಾ ತಪ್ಪ ನೀವು ಯೋಚನೆ ಮಾಡಿ. ಇಂಥ ಒಂದು ವ್ಯವಸ್ಥೆ, ಒಂದು ಪಾರದರ್ಶಕ ವ್ಯವಸ್ಥೆ ನಮಗೆ ಬೇಕಾ ಬೇಡವಾ, ನೀವು ಆನ್ಸರ್ ಮಾಡ್ಬೇಕು. ತುಂಬಾ ಜನ ಕೇಳ್ತಾರೆ, ಅಲ್ಲ ಸರ್ ಜನ ಬರೀ ಜಾತಿ, ಪಕ್ಷಗಳು, ಧರ್ಮ, ಹಣ ಕೊಟ್ರೆ ಓಟ್ ಹಾಕ್ತಾರೆ, ಈ ತರ ಆಗೋಗ್ಬಿಟ್ಟಿದೆ, ಏ ನಾವೊಬ್ಬರು ಏನ್ ಸರ್ ಚೇಂಜ್ ಮಾಡೋಕ್ಕಾಗುತ್ತೆ ಅಂತ ಒಂದು ಹೇಳ್ತಾ ಇದೀವಿ. ಬಟ್ ನಾನು ಅದನ್ನ ಪಾಸಿಟಿವ್ ಆಗಿ ಯೋಚನೆ ಮಾಡ್ತೀನಿ. ಯಾವ ತರ ಅಂದ್ರೆ, ಓಕೆ, ಎಲ್ಲರೂ ಅದೇ ದಾರಿಲಿ ಹೋಗ್ತಾ ಇದ್ದಾರೆ, ಎಲ್ರಿಗೇನಂದ್ರೆ ಗೆಲುವು ಮುಖ್ಯ, ಗೆಲ್ಲಬೇಕು, ಏನಾರ ಮಾಡಬೇಕು, ಒಂದ್ ಸ್ವಲ್ಪ ಲೈಮ್ ಲೈಟಿಗೆ ಬರಬೇಕು, ಅಥವಾ ಯಾರನ್ನೋ ಬೈಯಿ ಯಾರನ್ನೋ ಇದು ಮಾಡು, ಈ ತರ ಒಂದು ಇಶ್ಯೂಗಳು ತಗೋ ಅಂದ್ರೆ ಜನಕ್ಕೆ ಅವ್ರಿಗೂ ಗೊತ್ತಾಗಿದೆ, ಜನಕ್ಕೆ ಇದನ್ನ ಜನಕ್ಕೆ ಇದು ಬೇಗ ಏನೋ ಸ್ಪಂದಿಸ್ತಾರೆ ಇಂಥ ವಿಷಯಗಳಿಗೆ ಅಂತ ಮಾಡ್ತಾ ಇದ್ದಾರೆ. ಅದು ನನಗೆ ಗೊತ್ತಿಲ್ಲ, ಸರಿ ತಪ್ಪು ಅನ್ನೋದ್ರ ಬಗ್ಗೆ ನಾವು ಮಾತಾಡೋದು ಬೇಡ.
ಈಗ ನಾವು ಅದಕ್ಕೊಂದು ಆಲ್ಟರ್ನೇಟಿವ್ ಏನ್ ಹೇಳಿ ಒಂದು ಪರ್ಯಾಯವಾದ ವ್ಯವಸ್ಥೆ ಒಂದು ಕೊಟ್ಟಾಗ, ಇಲ್ಲಪ್ಪ ನಾವು ಇದ್ರ ಬಗ್ಗೆ ಏನು ಮಾತಾಡಲ್ಲ, ನಮಗೇನು ಜನಗಳ ದುಡ್ಡನ್ನ ಎಲ್ಲಿ ಹೋಗುತ್ತೆ, ಹೆಂಗ್ ಸೇರಿಸ್ತೀವಿ, ಆಮೇಲೆ ಇಲ್ಲಿ ಬರುವಂತ ಅಭ್ಯರ್ಥಿಗಳು ಅವ್ರು ಮತ್ತೆ ತಪ್ಪು ಮಾಡಬಾರ್ದು, ಅದಕ್ಕೆ ಅವ್ರು ತರುವಂತ ಪ್ರಣಾಳಿಕೆಗಳು ಕೋರ್ಟಲ್ಲಿ ರಿಜಿಸ್ಟರ್ ಆಗಬೇಕು, ಅದು ಅಗ್ರಿಮೆಂಟ್ ತರ ಆಗಬೇಕು, ಪಕ್ಷದ ಜೊತೆನೋ ಕೋರ್ಟಲ್ಲೂ ಅಗ್ರಿಮೆಂಟ್ ಆಗಬೇಕು, ಅವ್ರು ಏನ್ ತಂದಿದ್ದಾರೋ ಮ್ಯಾನಿಫೆಸ್ಟೋ ಅದನ್ನೇ ಮಾಡಬೇಕು, ಅದನ್ನ ಪಾರದರ್ಶಕತೆಯಿಂದ ಜನಗಳ ಟಚ್ ಅಲ್ಲಿದ್ದು ಜನಗಳ ಸಂಪರ್ಕದಲ್ಲಿ ಇದು ಮಾಡಬೇಕು. ಅಕಸ್ಮಾತ್ ಅವ್ರು ಮಾಡ್ಲಿಲ್ಲ ಅಂದ್ರೆ ಅವ್ರನ್ನ ಕೆಳಗೆ ಇಳಿಸುವಂತ ಒಂದು ವ್ಯವಸ್ಥೆ ಬರಬೇಕು ಅನ್ನೋದು ಸರಿನಾ ತಪ್ಪ? ಇದು ಬಂದಾಗ ಜನ ಸಪೋರ್ಟ್ ಮಾಡ್ತಾರ ಇಲ್ವಾ? ಜನ ಬಿಟ್ಬಿಡಿ. ಈಗ ನಾವು ವೈಯಕ್ತಿಕವಾಗಿ ನಾವು ಯೋಚನೆ ಮಾಡೋಣ, ನಾನು ಅಥವಾ ನೀವು ನೀವು ಸಪೋರ್ಟ್ ಮಾಡ್ತೀರಾ ಇಲ್ವಾ? ಇವಾಗ ನೀವು ಮಾಡ್ಬೇಕಾ ಅಥವಾ ಯಾರು ಮಾಡ್ತಿಲ್ಲ ಅಂತ ನೀವು ಅವ್ರನ್ನ ನೋಡ್ಕೊಂಡು ಏ ಇಲ್ಲಪ್ಪ ಯಾರು ಮಾಡ್ತಿಲ್ಲ ನಾನು ಸಪೋರ್ಟ್ ಮಾಡಲ್ಲ ಅಂತ ಕೂತಿರ್ಬೇಕಾ, ಅಥವಾ ನಮ್ಮ ಕೆಲಸ ನಾವು ಮಾಡ್ತೀವಿ ಅಂತ ಹೊರಡ್ಬೇಕಾ? ನೀವು ಯೋಚನೆ ಮಾಡಿ. ನಾನು ಬೇಕಾ ನೀನು ಬೇಕಾ? ನಾನು ಅಂತ ಹೊರಟ್ರೆ ನೀವು ಮಾಡ್ಲೇಬೇಕು ಇದನ್ನ, ನೀವು ಇದಕ್ಕೆ ಸಪೋರ್ಟ್ ಮಾಡಬೇಕು, ನಿಮ್ಗೆ ಸರಿ ಅನ್ಸಿದ್ರೆ ಮಾಡಬೇಕು, ತಪ್ಪಿದ್ರೆ ನಮ್ಗೆ ಸಜೆಸ್ಟ್ ಮಾಡಬೇಕು, ತಪ್ಪಿದ್ರೆ ನೀವು ನಮ್ಗೆ ಸಪೋರ್ಟ್ ಮಾಡಲ್ಲ ಬಿಡಿ, ಸರಿ ಇದ್ರೆ ಮಾತ್ರ ಸಪೋರ್ಟ್ ಮಾಡ್ತೀರಾ. ಇಷ್ಟು ಸ್ವಚ್ಛವಾಗಿ ಬರಬೇಕು ಅಂತ ಒಂದು ಇದನ್ನ ಮಾಡಕ್ ಹೊರಟಿದೀವಿ. ಇದು ಪ್ರಜಾಕೀಯದ ಬಗ್ಗೆ ಒಂದು ಸಣ್ಣದಾಗಿ ಹೇಳಿದೆ. ಇದ್ರ ಬಗ್ಗೆ ನಿಮ್ಗೆ ಇನ್ನೂ ಡೀಟೈಲ್ ಆಗಿ ತಿಳ್ಕೊಬೇಕಂದ್ರೆ ಪ್ರಜಾಕೀಯ ಅಂತ ಒಂದು ಆ್ಯಪ್ ಇದೆ, ದಯವಿಟ್ಟು ಡೌನ್ಲೋಡ್ ಮಾಡಿ. ಅದರೊಳಗೆ ಎಲ್ಲ ವಿವರಗಳು ಇದಾವೆ.
ಪ್ರಜೆಗಳಿಂದ ಪ್ರಜಾಕೀಯ, ಪ್ರಜೆಗಳಿಗಾಗಿ ಪ್ರಜಾಕೀಯ, ಪ್ರಜೆಗಳಿಗೋಸ್ಕರ ಪ್ರಜಾಕೀಯ, ಮಟ್ಟ ಹಾಕಲು ರಾಜಕೀಯ, ನಮ್ಮಿಂದ ನಮಗಾಗಿ ನಮಗೋಸ್ಕರ ಇಂದು ಬಂದಿದೆ ಪ್ರಜಾಕೀಯ, ಪ್ರಜಾಕೀಯ, ಪ್ರಜಾಕೀಯ.